ಎಲ್ಲ ನಮ್ಮ ಮಾಧ್ಯಮದ ಮಿತ್ರರಿಗೂ ಹಾಗೂ ಸಂಜು ಬೆಟ್ಸ್ ಗೀತಾ ಏನು ನಾಯಕನಾದ್ರು ಬಂದಿದ್ದಾರೆ ನಮ್ಮ ಡೈರೆಕ್ಟರ್ ಸಾಹಿಬ್ರು ಬಂದಿದ್ದಾರೆ ನಿರ್ಮಾಪಕರು ಬಂದಿದ್ದಾರೆ ಎಲ್ಲರಿಗೂ ಈ ಏನು ಇವತ್ತು ತಮ್ಮೆಲ್ಲ ಕರೀತಾರಲ್ಲ ಏನು ವಿಷಯ ಅಂದರೆ ಎಲ್ಲರಿಗೂ ಸ್ವಾಗತ ಇದು ಸಂಜು ಬೆಟ್ಸ್ ಗೀತ ಟೈಮ್ ಐದು ಸಲ ರಿಲೀಸ್ ಆಯಿತು ಕೆಲವು ಕಾರಣಾಂತರ ತೆಲುಗು ಇದರಲ್ಲಿ ಏನು ಸ್ಟೇ ತಂದ್ರೆ ಅನ್ನೋ ಒಂದು ವಿಷಯಕ್ಕೆ ಇವತ್ತಿನ ದಿನ ಮತ್ತೆ ಆರನೇ ತಾರೀಕು ಪ್ರೀರಿಲೀಸ್ ಮಾಡೋಣ ಹೇಳಿ ಎಲ್ಲರೂ ಅವರೆಲ್ಲ ಅಂದ್ಕೊಂಡಿದ್ದಾರೆ ಪಬ್ಲಿಸಿಟಿ ಮಾಡ್ತಾ ಇದ್ದಾರೆ ನಾವೆಲ್ಲವೂ ಯಾವತ್ತೂ ಅಲ್ಲ ಮೊದಲಿಂದಲೂ ಮಾಡ್ಕೊಂಡೇ ಬಂದಿದ್ವಿ ಯಾವುದೇ ಒಬ್ಬ ನಿರ್ಮಾಪಕರು ಹತ್ರ ಬಂದಾಗ ಎಲ್ಲ ರೀತಿ ಸಪೋರ್ಟ್ ಮಾಡ್ತಾನೆ ಇಲ್ವಿ ಇವತ್ತೂ ಅವರು ಟೆನ್ವರಿ ರಿಲೀಸ್ ಮಾಡಬೇಕಂತ ಬಂದಿದ್ದಾರೆ ಅವ್ರು ನಮ್ಮ ಚಾಮ್ರ್ ಕಡೆಯಿಂದ ಆಗ್ಬೋದು ನಮ್ಮ ಎಕ್ಸಿಕ್ಯೂಟಿವ್ ಸಹ ಕಡೆಯಿಂದ ಆಗ್ಬೋದು ಎಲ್ಲ ಕಡೆಯಿಂದ ಸಂಪೂರ್ಣವಾಗಿ ನಾವು ಅವ್ರಿಗೆ ಸಹಾಯ ಸಹಕಾರ ಕೊಡ್ತೀವಿ ಪ್ರೇಕ್ಷರು ತಪ್ಪದೆ ಈಗ ಅಡ್ರೆ ಮಾಡಿದ್ದಾರೆ ಒಂದು ಟ್ವೆಂಟಿ ಮಿನಿಟ್ಸ್ ಏನು ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ಈ ಚೇಂಜ್ ಮಾಡಿಬಿಟ್ಟು ಮಾಡಿದ್ದಾರೆ ಎಲ್ಲ ಥರ ಪಬ್ಲಿಸಿಟಿ ಮಾಡ್ತಾ ಇದ್ದಾರೆ ಎಲ್ಲರೂ ಒಳ್ಳೆಯ ಸಿನಿಮಾ ಮಾಡಿದ್ದಾರೆ ಅಂತೇಳಿ ನಾವು ನೋಡ್ತಾನೆ ಇದ್ದೀವಿ ನಮ್ಮ ಏನು ಇವತ್ತಿನ ಏನು ಮಾಡಬೇಕು ಅನ್ನೋದನ್ನು ನಮ್ಮ ನಾಯಕನಗಳು ಹಾಗೂ ದಿನ ಡೈರೆಕ್ಟ್ ಏನು ಬಂದಿದ್ದಾರೆ ನಾಯಕ ಆಗಿರೋರು ಅವರು ವಿವರಣೆ ಕೊಡ್ತಾರೆ ಸರ್ ನಮಗೆ ಅವರಿಂದ ಏನು ಬೆಸರ ತಗೊಳ್ಳಿ ನಮ್ಮ ಕಡೆಯಿಂದ ಏನಾದ್ರು ಇದ್ರೆ ಕೇಳಿ ನಾವು ಮೊದಲಿಂದಾನು ಮಾಡ್ಕೊಂಡು ಬರ್ತಾ ಇದ್ದೀವಿ ಚಲನಚಿತ್ರ ವಾಣಿಜ್ಯ ಬಂದ ಅಧ್ಯಕ್ಷರಾದಂಥ ನಮ್ಮ ನರಸಿಂಹನವರು ಅವರು ಎನ್ ಕುಮಾರ್ ಅವರು ಕುಮಾರಣ್ಣವರು ಎಲ್ಲ ಪದಾಧಿಕಾರಿಗಳಿಗೆ ಸರ್ ಇವತ್ತಿಂದ ಪತ್ರಿಕಾಗೋಷ್ಠಿ ತಿಳಿರ ಹಂಗೆ ಸಂಜೀವ್ ಮ್ಯೂಸಿಕಿಂದ ಪಾರ್ಟ್ ಟು ನಾನೇ ನಿರ್ಮಾಪಕ ಮಾಪಕ ನಾವು ಆ್ಯಕ್ಚುಲಿ ಜನ್ವರಿ ಟೆಂತಿಗೆ ಸಿನಿಮಾ ರಿಲೀಸ್ ಮಾಡಲಿಕ್ಕೆ ಅಂತ ಪ್ಲಾನ್ ಮಾಡಿ ಬಹಳ ಅದೂರಿ ಪ್ರಚಾರ ಎಲ್ಲ ಮಾಡಿ ನೀನು ರಿಲೀಸು ಟೆಂತಿಗೆ ರೆಡಿಯಾಗಿದ್ದು ಸೆವೆಂತಿಗೆ ನನಗೆ ಹೈದರಾಬಾದಲ್ಲಿ ನನಗೆ ಯಾವ ಮನೆಯ ಗೊತ್ತೂ ಇಲ್ಲ ನನಗೆ ನನ್ನ ಸಂಬಂಧ ಇಲ್ಲಪ್ಪ ಸ್ಟೇ ಇರ್ತೇನೆ ಏಳನೇ ತಾರೀಕು ಸಂಜೆ ಮೂರು ಗಂಟೆಗೆ ನನಗೆ ಒಂದು ಕಾಪಿ ಬರುತ್ತೆ ಸ್ಟೇ ಸಿಕ್ಕಿದೆ ಅಂತ ಅದೇನು ಅಂತ ನಮ್ಮ ನಾಯಕರಿಗೆ ವಿಚಾರಿಸಿದಾಗ ಅದು ವಿಚಾರ ಇಮ್ಮೆಡಿಯಾಗಿ ನಮಗೆ ಇಲ್ಲಿಂದ ಹೈದರಾಬಾದ್ಗೆ ಹೋಗ್ತೀವಿ ಸ್ಟೇ ವೆಟೆಂಡ್ ಮಾಡಿಸ್ಕೊಟ್ಟರ ಆಲ್ಮೋಸ್ಟ್ ಲೆವೆಂತ್ ಆಗುತ್ತೆ ಆವಾಗ ಸ್ಟೇ ವೆಕೆಂಟ್ ಆಗುತ್ತೆ ನಾನೇ ನಾನು ಸುಮಾರು ನಾಲ್ಕು ನಾಲ್ಕೂ ಕೋಟಿ ಕೊಟ್ಟು ಪ್ರಾಪರ್ಟಿನ ಖರ್ಚು ಮಾಡಿಬಿಟ್ಟು ಸ್ಟೇ ವೆಟೆಂಟ್ ಮಾಡಿಸ್ತೀನಿ ಅದಾದ ನಂತರ ಹತ್ತನೇ ತಾರೀಕು ಮುಗಿದೋಗಿರುತ್ತೆ ಮತ್ತು ಅಲ್ಲಿ ಸೀನಿಯರ್ ಕೌನ್ಸಿಲರ್ ಅಡ್ವೊಕೇಟ್ಸ್ ಏನಿರ್ತಾರೆ ಅಂದರೆ ನೀವು ಮತ್ತೆ ಒಂದು ಹೈಕೋರ್ಟ್ಗೆ ಹೋಗೋ ಚಾನ್ಸಸ್ ಇರುತ್ತೆ ನೀವು ಫಸ್ಟು ಒಂದು ಹೆಂಗ್ಳೂರು ಟೆಂತಿ ಮಾಡಬೇಕು ಅಂತ ಕಡಿದ್ರಲ್ಲ ಇಮ್ಮಿಡಿಗೆ ಒಂದು ಎಷ್ಟು ಡೇಟ್ ಆಗಿದೆ ಆ ಡೇಟ್ ಮಾಡಿಕೊಡಿ ಒಂದು ಸಲ ರಿಲೀಸ್ ಆದರೆ ಹೈಕೋರ್ಟ್ ಸ್ಟೇ ಕೊಡಲ್ಲ ಆನಂತರ ಏನು ಪ್ಲ್ಯಾನ್ ಬೇಕು ಮಾಡಿ ಅಂತ ಆಗ ಡೈರೆಕ್ಟ್ರೆ ಡಿಸ್ಕಸ್ ಮಾಡಿ ಸದ್ಯಕ್ಕೊಂದು ಟೂ ತ್ರೀ ಡೇಸು ರೂಮ್ ಅಂತ ಬಿಟ್ಬಿಡೋಣ ಬಿಟ್ಬಿಟ್ಟು ಅದಾದ ನಂತರ ಮತ್ತು ನಾವು ಇನ್ನೇನು ಈಗ ತ್ರೀ ಡೇಸ್ ಏನಿದೆ ತ್ರೀ ಡೇಸ್ ನಾವು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮಗೆ ಇನ್ನು ಟ್ವೆಂಟಿ ಮಿನಿಟ್ಸ್ ಕಂಟೆಂಟ್ ಆಗಿ ಮಾಡಿಲ್ಲ ಯಾಕೆ ನಾವು ಲ್ಯಾಬಲ್ ಸ್ಟೇ ತಂದುಬಿಟ್ಟಿ ಆ ಲ್ಯಾಬಲ್ ಕಂಟೆಂಟ್ ಚೇಂಜ್ ಹಾಕೊಂಡಿರುತ್ತೆ ಹಾಗಾಗಿ ಆ ಟ್ವೆಂಟಿ ಮಿನಿಟ್ಸ್ ಮೇನು ಅದೇ ಹಾರ್ಟ್ ಟಚಿಂಗ್ಸ್ ಇದ್ದೀರ ಅಂತ ಕಂಟೆಂಟ್ ಆ್ಯಡ್ ಮಾಡೋಕ್ಕೆ ನಮ್ಮ ಸಮಯ ಸಾಕಾಗಲ್ಲ ನಾನು ಡೈರೆಕ್ಟ್ರ್ ಮಾತಾಡ್ಕೊಂಡು ನಮ್ಮ ಕೀಟಕ್ಕೊಂಡು ಮಾತಾಡ್ಕೊಂಡು ನಾವು ಡಿಸ್ಕಸ್ ಮಾಡಿ ತ್ರೀ ಡೇಸ್ ಅಂತ ಸಿನಿಮಾನ ಮಾಡ್ತೀವಿ ಪಬ್ಲಿಸಿಟಿ ಎಲ್ಲೂ ರೀಚ್ ಆಗಲ್ಲ ರೀಚ್ ಮಾಡೋಕ್ಕೂ ಆಗಲ್ಲ ಯಾಕೆಂದ್ರೆ ನಮ್ಗೆ ಇವತ್ತು ನಿಮ್ಗೆ ಗೊತ್ತಿರಬೇಕು ಹದಿನೈದು ತಾರೀಕು ಪೋಸ್ಟ್ ಅನ್ನೋದೇ ಎಲ್ಲ ಕಾಣ್ತಿದ್ರು ಅದರೊಳಗೆ ಇರಲಿಲ್ಲ ಅದಂತಂದ್ರೆ ನಾವು ಫ್ರೈಡೆ ಸೆವೆಂಟಿ ದಿನ ಮಾಡ್ತೀವಿ ತ್ರೀ ಡೇಸ್ಗೆ ನಾವೇ ಎಲ್ಲ ಥಿಯೇಟರ್ಗು ಬಸ್ ಹಾಕಿದ್ವಿ ಸ್ಟಾಪ್ ಮಾಡಿಸ್ತೀವಿ ಇದು ವಿಚಾರ ಜೊತೆಗೆ ನಮಗೆ ಏನು ದೇವನಿಂದ ನಮ್ಮ ಸಿನಿಮಾನ ನಾವು ಭಾಳ ಅದೂ ಕನ್ನಡ ಇಂಡಸ್ಟ್ರಿಗೆ ಅದೆಲ್ಲ ಎಜುಕೇಟೆಡ್ ಆಗಿ ನಮ್ಮ ಇಂಜಿನಿಯರಿಂಗ್ ಯೋಚಿಸ್ ನಾನು ನಾಗರ ಒಂದು ಒಳ್ಳೆಯ ಸಿನಿಮಾ ಮಾಡಬೇಕು ಅಂತ ಒಂದು ಒಳ್ಳೆಯ ಉದ್ದೇಶದಿಂದ ಮಾಡಿದ್ರು ನಾನು ಒಂದು ತೊಂದರೆ ಆಗಿದೆ ಈ ರೀತಿ ಬಂದಾಗ ನಾವು ಅಧ್ಯಕ್ಷ ಹತ್ರ ಸೆಕ್ರೆಟ್ರಿ ಹತ್ರ ಬಂದು ಡಿಸ್ಕಸ್ ಮಾಡಿದ್ರು ನನ್ನ ಈ ಥರ ಟೇರ್ ಆಗಿದೆ ಸಹಕಾರ ಉಂಟು ಮಾಡಬೇಕು ಅಂತ ಈ ಟೈಮಲ್ಲಿ ನಮಗೆ ಅಧ್ಯಕ್ಷ ಆಗಿರ್ಬೋದು ಸೆಕ್ರೆಟರಿ ಆಗಿರ್ಬೋದು ನಮ್ಮ ಕುಮಾರ್ ಆಗಿರ್ಬೋದು ಸಾರ ಗೋವಿಂದಣ್ಣ ರಾಕಲ್ ಅವರು ಗುರು ಶಿವಣ್ಣವರು ಸುದೀಪ್ ಅವರು ಮತ್ತು ಉಪೇಂದ್ರ ಅವರು ಎಲ್ಲರೂ ಒಂದು ಸಹಕಾರ ಮಾಡಿದ್ದಾರೆ ಮತ್ತು ಇವಾಗ ಏನು ಮುಂದೆ ಈಗ ಈ ಸಿನಿಮಾದ ಬಗ್ಗೆ ಹೆಚ್ಚಿನ ನಮ್ಮ ನಿರ್ದೇಶಕ ನಾವಶೇಖರ್ ಕೊಡ್ತಾರೆ ದಯವಿಟ್ಟು ನಾನು ಮನವಿ ಮಾಡ್ಕೊಳ್ತಾರೆ ಮಾಧ್ಯಮ ಇಟ್ಕೊಂಡು ದಯವಿಟ್ಟು ಜನಕ್ಕೆ ಒಂಚೂರು ರೀಚ್ ಆಗಿ ಮಾಡಿದೆ ನಮಗೆ ಇನ್ನೂ ಒಂದು ಒಳ್ಳೆಯ ಸಿನಿಮಾ ಮಾಡೋದು ಸಹ ಬರ್ತದೆ ಹಾಗಾಗಿ ಯಾಕೆಂದರೆ ನಿಮ್ಗಳಿಗೆ ಶಕ್ತಿ ಇರೋದು ಒಬ್ಬ ಲಾಸ್ಟ್ ಪರ್ಸನ್ ರೀಚ್ ಆಗಿಬಿಟ್ಟು ದಯವಿಟ್ಟು ಅದನ್ನು ಮಾಡಿ ಅಂತ ಕೇಳ್ತಾ ನಾನು ಮಾತು ತೋರಿಸ್ತೀನಿ ಹಾಗೆ

ನಿರ್ಮಾಪಕಕ್ಕೆ ಸಂಬಂಧ ಇಲ್ಲದೆ ನಾನು ತೆಲುಗು ಒಂದು ಸಿನಿಮಾ ಮಾಡಿದ್ದೆ ಗುರುತು ಸಿದ್ದಾಕಾರ ಆ ಡಿಸ್ಟ್ರಿಬ್ಯೂಟರ್ಗೂ ನನಗೂ ಕಾನ್ಫಿಲಿಕ್ಟ್ ಆಗಿತ್ತು ಅವರು ನಾನು ಪ್ರೊಡ್ಯೂಸರ್ ಅಂತ ಬಿಗಿನಿಂಗ್ ಒಂದ್ ಕಡೆ ನಾಗಶೇಖರ್ ಮೂವೀಸ್ ಅಂತ ಒಂದು ಟ್ರೈಲರ್ ನಿಂತು ಅದನ್ನ ವಿಟ್ನೆಸ್ ಮಾಡಿಟ್ಕೊಂಡು ನಾಗಶೇಖರ್ ಇದು ಒನ್ ಆಫ್ ದಿ ಪ್ರೊಡ್ಯೂಸರ್ ಅಂತ ಸ್ಟೇಟ್ ತರು ಆಕ್ಚುಲಿ ನಿರ್ಮಾಪಕರು ಅವ್ರಿಗೂ ಸಂಬಂಧವೇ ಅವ್ರು ಯಾರು ಅಂತ ಗೊತ್ತೂ ಇಲ್ಲ ಅವ್ರಿಗೆ ಸೊ ಈ ತರದ ಒಂದು ಸಮಸ್ಯೆ ಆದಾಗ ನಾವು ಮ್ಯಾಕ್ಸಿಮಮ್ ಪಬ್ಲಿಸಿಟಿ ಮಾಡಿ ಜನವರಿ ಟೆಂತ್ ರಿಲೀಸ್ ಮಾಡಕ್ ಪ್ಲಾನ್ ಮಾಡಿದ್ವಿ ಅದೇನಾಯ್ತು ಇಪ್ಪತ್ತೊಂದು ನಿಮಿಷ ಸಿ ಜಿ ಪೋರ್ಷನ್ ಅದನ್ನ ನಾನು ಏತ್ ಆಡ್ ಮಾಡಿ ಏತ್ ನೈಟ್ ಟೂ ಬಿ ಎಫ್ ಟ್ರಾನ್ಸ್ಫರ್ ಕಳಿಸ್ತಾ ಬಂದ ಪ್ಲಾನ್ ಮಾಡಿ ಸೆವೆಂತ್ ಸ್ಟೇ ಬಂದ್ಬಿಟ್ಟು ಲ್ಯಾಬ್ ಅವರ್ ಕೊಡಿದೆ ಸಸ್ಟ್ ಡೈರೆಕ್ಟ್ ಅವರ್ ಕೊಡ ಆ್ಯಂಡ್ ದಟ್ ಟ್ವೆಂಟಿ ಒನ್ ಮಿನಿಟ್ಸ್ ಆಗಿತ್ತಲ್ಲ ಅದೇ ಹೃದಯ ಸ್ಪರ್ಶಿ ಭಾಗ ಸಿನಿಮಾ ಹಾರ್ಟ್ ಆಫ್ ದಿ ಆ ಹಾರ್ಟ್ ಅಟ್ಯಾಕ್ ಇತ್ತು ನಾವು ಈ ಒಂದು ಸ್ಟೇಜಿಂದ ಸಿನಿಮಾ ರಿಲೀಸ್ ಮಾಡಬೇಕಾಗ್ತದೆ ನಿರ್ಮಾಪಕಕ್ಕೆ ಗೊತ್ತಿತ್ತು ಮಾಡಬಾರಣ ರೀ ರಿಲೀಸ್ ಆಗ ಮಾಡೋಣ ಸೊ ಈ ರೀ ರಿಲೀಸ್ ಮಾಡೋಣ ಅಂತ ಬಂದಾಗ ಇಪ್ಪತ್ತೊಂದು ನಿಮಿಷ ಆ್ಯಡ್ ಮಾಡಿ ಕೆಲವು ನಿರ್ದೇಶಕರು ದೋಷ ಎಸ್ ಮಹೇಂದ್ರ ಅವರು ಸಿನಿಮಾ ನೋಡಿ ಇಲ್ಲ ನಿಜವಾಗ್ಲೂ ಕನ್ನಡ ಚಿತ್ರರಂಗದಲ್ಲಿ ರಿಲೀಸ್ ಮಾಡೋದೇ ಕಷ್ಟ ಅನ್ನೋ ಒಂದು ಟೈಮಲ್ಲಿ ನೀವು ರೀ ರಿಲೀಸ್ ಅಂತಿದ್ರ ನೀನು ಸತ್ಯ ಹೇಳ್ತೀನಿ ಕುಮಾರ್ ಅವರಿಂದ ಪ್ರೊಡ್ಯೂಸರ್ಗೊಂದು ಟ್ರತ್ ಸ್ನೇಹಲ ಅಂತ ಒಂದು ಸಿನಿಮಾ ನನಗೂ ನಿರ್ಮಾಪಕರಿಗೂ ಇಬ್ಬರಿಗೂ ಕಾನ್ಫಿಡೆನ್ಸ್ ಇದೆ ಸಿನಿಮಾ ಚೆನ್ನಾಗಿದೆ ರಿಲೀಸ್ ಮಾಡೋದು ಕಾರಣ ಅಂತ ಹೇಳಿದ್ರೆ ಚಿತ್ರಮಂದಿರದಲ್ಲಿ ಸಕ್ಸಸ್ ಕಾಣಲಿಲ್ಲ ಅದಾದ ಮೂರೇ ತಿಂಗಳಿಗೆ ರಿಲೀಸ್ ಮಾಡಬೇಕಂತ ಪ್ಲಾನ್ ಮಾಡಿ ಮಾಡಿ ಸೊ ಒಂದು ಒಳ್ಳೆ ಸಿನಿಮಾ ಗೆಲ್ಲುತ್ತೆ ಬಹಳ ಅದ್ಭುತವಾಗಿ ಮಾಡಿದಾರ ಸಿನಿಮಾನ ಅಂತ ಹೇಳಿದ್ರು ಸೊ ಇದು ಇನ್ಸ್ಪೈರಿಂಗ್ ಆಗಿ ನಾವು ಮತ್ತೆ ಮಾಡೋ ಸಿನಿಮಾ ಒರಿಜಿನಲ್ ಸಿನಿಮಾ ಇದೆ ಈಗೇ ರೆಡಿ ಈಸ್ ದಿ ಒರಿಜಿನಲ್ ಸಿನಿಮಾ ಫಿಲ್ಮ್ ಐ ಕನ್ಸೀವ್ ಸೊ ಈ ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದೀವಿ ಆಕ್ಚುಲ್ ರಿಲೀಸ್ ಇದೆ ಜೂನ್ ಆರಕ್ಕೆ ರಿಲೀಸ್ ಇದೆ ವಿಶ್ವದಾದ್ಯಂತ ರಿಲೀಸ್ ಮಾಡ್ತಾ ಇದ್ದೀವಿ ಯು ಕೆ ಯು ಎಸ್ ಗಲ್ಫ್ ಕಂಟ್ರೀಸ್ ಸ್ವಿಟ್ಜರ್ಲ್ಯಾಂಡ್ ತುಂಬ ದೇಶಗಳಲ್ಲಿ ರಿಲೀಸ್ ಮಾಡೋದು ಪ್ಲಾನ್ ಮಾಡಿದ್ದು ಕರ್ನಾಟಕದಲ್ಲಿ ವಿಶಾಲ ಕರ್ನಾಟಕವನ್ನು ಜೈನಾ ಫಿಲ್ಮ್ಸ್ ರಿಲೀಸ್ ಇದೆ ಸೊ ಈ ಜೂನ್ ಆರಕ್ಕೆ ಅಂತ ಡೇಟ್ ಅನೌನ್ಸ್ ಮಾಡಿ ಈ ಚೇಂಬರ್ ಮೂಲಕ ಯಾಕೆಂತಂದರೆ ನಮ್ಮ ಅಷ್ಟು ಸಮಸ್ಯೆಗಳು ಬಂದಾಗ ಚೇಂಬರ್ ನಮಗೆ ಬೆನ್ನೆಲುಬಾಗಿ ನಿಂತು ಬಂತು ಎಲ್ಲ ಪದಾಧಿಕಾರಿಗಳಿಗೂ ನಾನು ಥ್ಯಾಂಕ್ಸ್ ಹೇಳ್ತಾ ಈ ಚೇಂಬರ್ ಇಂದನೆ ಈ ಒಂದು ರಿಲೀಸ್ ಡೇಟ್ ಅನೌನ್ಸ್ ಮಾಡಬೇಕು ನಿರ್ಮಾಪಕರು ಡಿಸೈಡ್ ಮಾಡಬಹುದು ಇದರ ಜೊತೆಗೆ ನಮಗೆ ಕನ್ನಡ ಚಿತ್ರರಂಗದ ಅನೇಕ ತಂತ್ರಜ್ಞರು ಅನೇಕ ಕಲಾವಿದರು ನಿರ್ಮಾಪಕರು ಎಲ್ಲರೂ ಈ ರಿಲೀಸ್ಗೆ ಸಪೋರ್ಟ್ ಮಾಡಿದ್ದಾರೆ ಲೈಕ್ ರಾಕ್ಷ ವೆಂಕಟೇಶ್ ಆಗ್ಬೋದು ಕೆ ಶ್ರೀಕಾಂತ್ ಅವರು ಹೀಗೆ ದೊಡ್ಡ ದೊಡ್ಡ ಗಣ್ಯರು ಆಕ್ಟರ್ಸ್ ನಮ್ಮೆಲ್ಲ ತಿಳಿದು ಚಿತ್ರತಂಡ ಎಲ್ಲರೂ ಸಪೋರ್ಟ್ ಆಗಿ ಇಲ್ಲ ಈ ಸಿನಿಮಾ ತುಂಬ ಚೆನ್ನಾಗಿದೆ ದೊಡ್ಡ ಹಿಟ್ ಆಗುತ್ತೆ ರಿಲೀಸ್ ಮಾಡೋಣ ಅಂತ ಪ್ಲಾನ್ ಮಾಡಿ ಮತ್ತೆ ಕೋಟಿ ರೂಪಾಯಿ ಬಂಡವಾಳ ಹಾಕಿ ರಿಲೀಸ್ ಮಾಡ್ತಾ ಇದ್ದೀವಿ ಇವತ್ತಿಂದ ಇದು ಪಬ್ಲಿಸಿಟಿ ಶುರು ಆಗ್ತಾ ಇದೆ ಜೂನ್ ಎರಡು ನಮ್ಮ ಶಿವಣ್ಣವರು ಅವರ ಮುಖ್ಯಸ್ಥೆಯಲ್ಲಿ ಮೇಜರ್ ಆಗಿ ಒಂದು ಪ್ರೀ ರಿಲೀಸ್ ಇವೆಂಟ್ ಮಾಡ್ತಾ ಇದ್ದೀವಿ ಅವತ್ತು ನಮ್ಮ ಸಿನಿಮಾದ ಎಲ್ಲ ಕಲಾವಿದರು ಎಲ್ಲ ಕುರಿತಾರರು ನಿಮ್ಮನ್ನು ಭೇಟಿ ಮಾಡ್ತಾರೆ ಸೊ ಒಂದೊಂದು ಹಂತದಲ್ಲಿ ಒಂದು ಏನು ದುಬೈಯಿಂದ ಆಫರ್ ಬಂದಿದೆ ದುಬೈನಲ್ಲಿ ಈ ಚಿತ್ರದ ಒಂದು ಪ್ರೀಮಿಯರ್ ಶೋ ಮಾಡಿ ನಮ್ಮ ಸಪೋರ್ಟ್ ಇದೆ ಇಲ್ಲಿ ನಾವು ಪ್ರಮೋಟ್ ಮಾಡ್ತೀವಿ ಅಂತ ಅಲ್ಲೂ ಕೂಡ ಆಫರ್ ಮಾಡಿದೆ ಅಲ್ಲಿಗೂ ಹೋಗ್ತಾ ಇದ್ದೀವಿ ಮತ್ತೆ ಪ್ರೆಸ್ ಮೀಟ್ ಇದೆ ಪ್ರೀ ರಿಲೀಸ್ ಇವೆಂಟ್ ಇದೆ ಹೀಗೆ ಅನೇಕ ಅಲ್ಲಿ ಪ್ರಮೋಷನ್ ಪ್ಲಾನ್ ಮಾಡಿದ್ದೀವಿ ಇವತ್ತು ಸಂಜೆ ಕನ್ನಡ ಚಿತ್ರರಂಗದ ಪ್ರಮುಖ ಇಪ್ಪತ್ತೆರಡು ನಿರ್ದೇಶಕರು ಈ ಸಿನಿಮಾನ ನೋಡ್ತಾ ಇದ್ದಾರೆ ಎಸ್ ನಾರಾಯಣ್ ಅವರು ದಿನೇಶ್ ಬಾಬು ಅವರು ಆಮೇಲೆ ಎಸ್ ಮಹೇಂದರ್ ಅವರು ಡೈರೆಕ್ಟ್ ಆರ್ ಚಂದ್ರು ಅವರು ಸಾಕಷ್ಟು ಜನ ಇದ್ದಾರೆ ಕೆ ಪಿ ಅರ್ಜುನು ಭಾಳಷ್ಟು ಜನ ನಿರ್ದೇಶಕರು ಇಪ್ಪತ್ತೆರಡು ಜನ ನಿರ್ದೇಶಕರು ಹೋಗ್ತಾ ಇದ್ದಾರೆ ನಾನು ಅದನ್ನು ಕಳಿಸ್ಕೊಡ್ತೀನಿ ಆ ಕಂಪ್ಲೀಟ್ ಇದೆ ಯಾಕೆಂದ್ರೆ ಈಗ ನಿಮ್ಗೆ ಹಿಂದಿಯಲ್ಲಿ ಒಂದು ಸಿನಿಮಾ ರಿಲೀಸ್ ಆಯ್ತು ಜನವರಿ ಆ ಸಿನಿಮಾ ರಿಲೀಸ್ ಆದಾಗ ಸರಿ ಸುಮಾರು ಒಂಬತ್ತು ಕೋಟಿ ಲಾಸ್ ಆಗಿತ್ತು ನಿರ್ಮಾಪಕರಿಗೆ ಮತ್ತೆ ರಿಲೀಸ್ ಪ್ಲಾನ್ ಮಾಡಿ ಈಗ ಅದು ಹಂಡ್ರೆಡ್ ಪರ್ಸ್ಟೆಪ್ ಇರುತ್ತೆ ಅಸತ್ಯ ನಿಮ್ಗೆ ಗೊತ್ತಾಯ್ತು ಸನಂ ತೆರಿಕೆ ಸಾಲ ನೈನ್ ಇಯರ್ಸ್ ಆದಮೇಲೆ ಮಾಡಿದೆ ಸೊ ಕಾಲ ಬದಲಾಗಿದೆ ಅಂದರೆ ಸಿನಿಮಾ ಬದಲಾಗಿಲ್ಲ ಪ್ರೇಕ್ಷಕರು ಬದಲಾಗಿಲ್ಲ ಒಳ್ಳೆ ಸಿನಿಮಾ ಅಂದರೆ ಅವ್ರು ಡೆಫಿನೆಟ್ ಆಗಿ ಓದ್ತಾರೆ ಡೆಫಿನೆಟ್ ಆಗಿ ರೀಟ್ ಮಾಡ್ತಾರೆ ಆ ಸಿನಿಮಾನ ರೀಚ್ ಮಾಡಿಸೋದಷ್ಟೇ ನಮ್ಗೆ ಕೆಲಸ ಆಗುತ್ತೆ ಆ ಸಿನಿಮಾ ರೀಚ್ ಆಗಬೇಕು ಅಂದ್ರೆ ಸಾಕಷ್ಟು ಪಬ್ಲಿಸಿಟಿ ಆಗಬೇಕು ಆ ಪಬ್ಲಿಸಿಟಿ ಮಾಡೋ ಕಡೆ ನಾವೀಗ ಗಮನ ಹರಿಸ್ತೇವೆ ಗೊತ್ತಿರಬೇಡಿ ಗೊತ್ತಿರಬೇಡಿ ಯಾಕೆ ಯಾಕೆ ಗೊತ್ತಿರಲಿಲ್ಲ ಅದು ನಮ್ಗೆ ಸಿಕ್ಕಿದೆ ಹೇಗೆ ಅಂತ ಈ ಈ ಸಿ ಜಿ ಪೋಸ್ಟರ್ ಏನಿತ್ತು ಅದು ನಮಗೆ ಏಳನೇ ತಾರೀಕು ಸಂಜೆ ಸಿಗ್ತಾ ಇತ್ತು ಎಂಟನೇ ತಾರೀಕು ಬೆಳಿಗ್ಗೆ ಅದನ್ನು ಜಾಯಿನ್ ಮಾಡಿ ಎಂಟನೇ ತಾರೀಕು ನೈಟು ಕ್ಯು ಪಿ ಎಫ್ ಅಪ್ಲೋಡ್ ಒಂಬತ್ತನೇ ತಾರೀಕು ಒಂದಿನ ಟೈಮ್ ಇರುತ್ತೆ ಹತ್ತನೇ ತಾರೀಕು ರಿಲೀಸ್ ಅಂತ ಪ್ಲಾನ್ ಮಾಡಿ ಸೊ ಸೆವೆಂತ್ ಯಾವಾಗ ಬಂತು ಲ್ಯಾಬಲ್ಲಿ ಔಟ್ ಅಂಡ್ ಕಂಟೆಕ್ಸ್ಟ್ ಅಂತ ಇದು ಆಗಿಲ್ಲ ಪ್ರಾಬ್ಲಮ್ ಈಗ ಎಲ್ಲವೂ ತೆರವಾಗಿದೆ ಎವ್ರಿ ಸೀಸನ್ ಕ್ಲಿಯರ್ ಡಿಸ್ಮಿಸ್ ಸ್ಟೇ ಎಲ್ಲ ಡಿಸ್ಮಿಸ್ ಆಗಿದೆ ಇಪ್ಪತ್ತೊಂದು ನಿಮಿಷ ಫುಟೇಜು ಸಿಕ್ಕಿದೆ ಮತ್ತೆ ನಾವು ರೀ ರೆಕಾರ್ಡಿಂಗ್ ಮಾಡಿ ಇಡೀ ಸಿನಿಮಾ ಈ ಇಪ್ಪತ್ತೊಂದು ನಿಮಿಷ ಸೇರಿಸಿದ ತಕ್ಷಣ ಅದ್ರ ಶೇಪ್ ಚೇಂಜ್ ಆಗುತ್ತೆ ಎರಡು ಗಂಟೆ ಎರಡು ನಿಮಿಷ ಇತ್ತು ಈಗ ಎರಡು ಗಂಟೆ ಇಪ್ಪತ್ಮೂರು ನಿಮಿಷ ಆಯ್ತು ಏನಾಗಿತ್ತು ಸಿನಿಮಾದಲ್ಲಿ ಆರು ಜೆಂಬೋರಿ ಇದೆ ಒಂದೊಂದು ರೀಲಲ್ಲಿ ಸರಿ ಸುಮಾರು ಎರಡರಿಂದ ಮೂರು ನಿಮಿಷ ಅದೆಲ್ಲ ಇನ್ ಬಿಟ್ವೀನ್ ಸೀನ್ಸ್ ಅದು ಸಿ ಜಿಯಲ್ಲಿ ಸೊ ಅದನ್ನ ಆಯಾ ರೀಲ್ಗೆ ಇನ್ಸರ್ಟ್ ಮಾಡಿದ ತಕ್ಷಣ ಎಲ್ಲ ಫುಟೇಜ್ ಚೇಂಜ್ ಆಗುತ್ತೆ ಸೊ ರೀರೆಕಾರ್ಡಿಂಗ್ ಚೇಂಜ್ ಆಗಿಬಿಡುತ್ತೆ ಎಫೆಕ್ಟ್ ಚೇಂಜ್ ಆಗಿಬಿಡುತ್ತೆ ಪ್ರತಿಯೊಂದು ಚೇಂಜ್ ಆಗಿಬಿಡುತ್ತೆ ಆ ಚೇಂಜ್ ಆದಾಗ ನಾವು ಮತ್ತೆ ವರ್ಕ್ ಮಾಡಬೇಕು ಇಟ್ಸ್ ಲೈಕ್ ಆಲ್ಮೋಸ್ಟ್ ಫಿಫ್ಟಿ ಲ್ಯಾಕ್ಸ್ ಟು ರೀ ವರ್ಕ್ ಸೊ ಸಾಕಷ್ಟು ಲಾಸ್ ಆಗಿದೆ ನಿಮ್ಮ ಭಾಪಕರಿಗೆ ಮತ್ತೆ ಈಗ ಕೋಟಿಗಟ್ಟಲೆ ಬಂಡವಾಳ ರಿಲೀಸ್ ಮಾಡ್ತಾ ಇದ್ದಾರೆ ಅವರ ಧೈರ್ಯವನ್ನು ಅವರ ಸಪೋರ್ಟನ್ನು ನಾನು ಒಂದು ರೀತಿ ಹೆಚ್ಚಿ ಐ ಆಮ್ ವೆರಿ ಹ್ಯಾಪಿ ಟು ಹ್ಯಾವ್ ಸಚ್ ಪ್ರೊಡ್ಯೂಸರ್ಸ್ ರೀ 릴ೀಸ್ ಅಂತ ಮತ್ತೆ ರೀ ರೀಕನ್स्ट्रಕ್ಷನ್ ಒಂದು ಮನೆ ಹೊಡೆದಾಗ ಬಿಟ್ಟು ಕಟ್ಟದாங்க ಸೊ ಈಗ ಸಿನಿಮಾ ಬಹಳ ಅದ್ಭುತ ಇದೆ ವಿಲ್ ಆಲ್ ಆಫ್ ಅದು ಆಸ್ ಅನ್ ಡೈರೆಕ್ಟರ್ ಆಗಿ ನಾವು ಇನ್ನು ಕೊಡ್ ಕಾನ್ಫಿಡೆನ್ಸ್ ಐ ಆಮ್ ಸಿನಿಮಾ ಇಸ್ ಅ ಡಿಫಿನೆಟ್ಲಿ ಹಿಟ್ ಆಗುತ್ತೆ ನಂಬಿಕೆ ಕೂಡ ಸರ್ ಲಾಸ್ಟ್ ಟೈಮ್ ನೀವು ಹೀರೋಯಿನ್ ಕಡೆಯಿಂದ ನೀವುಂತ ಒಂದುಷ್ಟು ಸಪೋರ್ಟ್ ಸಿಕ್ಕಿದಂಗಿದ್ದೀರಾ ಈ ಸಲ ಏನಾದ್ರೂ ಲಾಸ್ಟ್ ಆಗುತ್ತೆ ಈಗ ಹೀರೋ ಈ ಕಲಾವಿರುದ್ದು ಏನಾಗುತ್ತೆ ಅವರು ಸಾಕಷ್ಟು ಸಿನಿಮಾಗಳು ಮಾಡ್ತಿರ್ತಾರೆ ಸಾಕಷ್ಟು ಜಾಗಗಳಲ್ಲಿರ್ತಾರೆ ಕೆಲವು ಸರಿ ಹೊಂದಾಣಿಕೆ ಆಗದೆ ಇರಬಹುದು ಹಂಗಾಗಿ ಸಾಕಷ್ಟು ಬಂದಿಲ್ಲ ಅಂತ ಅನ್ಸುತ್ತೆ ನಿಮಗೆ ಬಂದಿದ್ದಾರೆ ಲಾಸ್ಟ್ ಟೈಮ್ ಬಂದಿದ್ದಾರೆ ಈ ಸರಿ ಬರ್ತಾ ಇದೆ ಸೊ ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ಡೆಫಿನೆಟ್ಲಿ ಕನ್ವಿನ್ಸ್

ಸಿನಿಮಾಗೇನ್ ತೊಂದರೆ ಆಯಿತು ಅಂತ ನಿಮಗೆಲ್ಲ ಈಗ ಹೇಳಿದ ವಿಷಯ ಯಾರಿದ್ದು ಮತ್ತೆ ಬಿಡುಗಡೆ ಮಾಡ್ತಾ ಇದ್ದೀವಿ ವಾಣಿಜ್ಯ ಮಂದಿಗೆ ಎಲ್ಲ ಪದಾಧಿಕಾರಿಗಳು ಅಧ್ಯಕ್ಷರು ಎಲ್ಲರೂ ಸಹಕಾರ ಸಿನಿಮಾ ಮೊದಲಿನೂ ತುಂಬಾ ಚೆನ್ನಾಗಿತ್ತು ನಮ್ಮ ಮೇಲೆ ಅವ್ರ ಪ್ರೀತಿನೂ ತುಂಬಾ ಚೆನ್ನಾಗಿದೆ ಮತ್ತೆ ಬಿಡುಗಡೆ ಮಾಡ್ತಿದ್ದೀವಿ ಪ್ರಚಾರ ಇವತ್ತಿಂದ ಶುರು ಮಾಡ್ತೀವಿ ತುಂಬಾ ರಭಸದಿಂದ ತುಂಬಾ ಅದ್ಭುತವಾದ ಪ್ರಚಾರ ಮಾಡಬೇಕು ಸಿನಿಮಾಗೆ ನಿರ್ವಾಹಕರು ನಿರ್ದೇಶಕರು ಎಲ್ಲ ಸೇರಿಕೊಂಡು ಒಂದು ಅದ್ಭುತವಾದ ಸಿನ್ಮಾ ಮಾಡಿದೀವಿ ಈ ಆಲ್ರೆಡಿ ಇಪ್ಪತ್ತೊಂದು ನಿಮಿಷ ಆಡದ್ರೆ ಸಿನಿಮಾದ ಕಲರ್ ತುಂಬಾನೇ ಬೇರೆ ತರನೇ ಇದೆ ನಿಮ್ಗೆಲ್ಲರಿಗೂ ತುಂಬಾ ಖುಷಿ ಆಗುತ್ತೆ ಸತ್ಯ ಎರಗಡೆಯ ಕ್ಯಾಮರಾ ಕೈ ಚಲಕ್ಕೆ ನೀವು ನೋಡಿ ತುಂಬಾ ಖುಷಿ ಪಡ್ತೇವೆ ಸಿಕ್ಸ್ ಬಿಡುಗಡೆ ಆಗ್ತದೆ ಪ್ರಚಾರ ಎಲ್ಲರೂ ಈ ನಿಜವನ್ನ ತುಂಬಾ ಎಷ್ಟು ಜನಕ್ಕೆ ತಮ್ಸಿದ್ರು ಅಷ್ಟೊಂಗೆ ಸಹಾಯಕ್ಕೆ ಸಿನ್ಮಾ ಕೊಡುತ್ತೆ ಈ ಟೀಮ್ ಎಲ್ಲ ತುಂಬಾ ಕಷ್ಟಪಟ್ಟಿ ಸಿನಿಮಾ ಮಾಡಿದ್ದಾರೆ ಕಾರಣಾಂತರಗಳಿಂದ ಆವಾಗ ಕರೆಕ್ಟಾಗಿ ರೀಚ್ ಆಗಿಲ್ಲ ಅದು ಈಗ ಈ ಜೂನ್ ಆರ್ನೆ ತಾರೀಖು ಆರು ಒಳ್ಳೆ ಲಕ್ಕಿ ಡೇಟ್ ಅದು ಸಿನಿಮಾಗೆ ಸುಕ್ರ ಇದಕ್ಕೆ ಹಿಂದ್ಗಡೆ ನಿರ್ದರ್ಶನಗಳು ಸುಮಾರು ಇದೆ ನಮ್ಮ ಕರಿಯಾ ಕುಚೂರು ಹಂಗೆ ಫಸ್ಟ್ ರಜಸ್ ಅವರು ರಿಲೀಸ್ ಮಾಡೋರು ಸುಮಾರು ಆಗೋಯ್ತು ಇಕ್ಬಾಲ್ ತಗೋಬಿಟ್ಟು ಇಪ್ಪತ್ತೈದು ವಾರ ಹೋಯ್ತು ವೆರಾನಾಮ್ ಜಬ್ಬರ್ ಅಂತ ಒಂದು ಪಿಕ್ಚರ್ ರಾಜ್ ಕಪೂರ್ ಸುಳ್ಯ ಮುಚ್ಚಬೇಕಾಗಿತ್ತು ಫಸ್ಟ್ ರನ್ ಅಲ್ಲಿ ಸೆಕೆಂಡ್ ರನ್ ಅಲ್ಲಿ ಅದು ಫುಲ್ಲು ಈಗ ಒಂದೂರು ಎಕರೆ ಆಡ್ ಮಾಡ್ಕೊಂಬಿಟ್ರು ಹಾಕಂತ ಈ ತರ ಈ ಚಿತ್ರರಂಗದಲ್ಲಿ ಈ ಸಿನಿಮಾನು ಒಂದು ಹೆಡ್ಸೆಟ್ ಆಗಿ ನಮ್ಮ ನಾಗಶೇಖರ್ ಶ್ರಮ ನೋಡ್ತಾ ಇದ್ದಾರೆ ಅದು ಕಷ್ಟಪಟ್ಟು ಮಾಡ್ತಾ ಇದ್ದಾರೆ ನಮ್ಮ ಕನ್ನಡ ಪ್ರೇಕ್ಷಕರು ಈ ರೆಕಾರ್ಡ್ ಹಿಡಿದಾಗ ರೆಕಾರ್ಡ್ಗಳನ್ನ ಮುರಿಬೇಕಾಗ್ ಈ ಚಿತ್ರಕ್ಕೆ ಆಡಿಸಿ ಕೊಡ್ಬೇಕು ಅಂತ ಕಲಾಭಿಮಾನಿಗಳ ಕೇಳಿಕೊಳ್ತಾ ಇದ್ದೀವಿ ನಮಸ್ಕಾರ